ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ರೈತ ಸಹೋದರರೇ, ರೈತ ಮಹಿಳೆಯರೇ, ಈ ಹೋರಾಟಕ್ಕೆ ಬೆಂಬಲವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಆಗಿರ್ತಕ್ಕಂಥ ರಾಜಣ್ಣವರು ಈ ಹೋರಾಟಕ್ಕೆ ಬೆಂಬಲವನ್ನ ಕೊಟ್ಟು ಇಲ್ಲಿಗೆ ಆಗಮಿಸಿದ್ದಾರೆ. ಇದರ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಭಕ್ತರಲ್ಲಿ ಬೈರೇಗೌಡ್ರೆ, ಹಾಗೂ ಇನ್ನೊಂದು ಹೋರಾಟ ಇದರ ಜೊತೆ ಜೊತೆಯಲ್ಲಿ ಪ್ರಾರಂಭ ಮಾಡ್ತಾ ಜೋಳದ ಹೈದರಾಬಾದ್ ಮೂಲದ ಜೋಳದ ವ್ಯಾಪಾರಸ್ಥರ ಮೋಸಕ್ಕೆ ಗುರಿಯಾಗಿ ಕಳೆದ 3-4 ತಿಂಗಳಿಂದ ನೊಂದಿರ್ತಕ್ಕಂಥ ಪೆರಸುಂದರ ಗ್ರಾಮದ ರಾಮಕೃಷ್ಣಪ್ಪನವರೇ, ನಮ್ಮ ಈ ಕೆಡಿಬಿ ವಾಪಸ್ಗೆ ಆಗ್ರಹಿಸಿ ಕಳೆದ 1.75 ವರ್ಷಗಳಿಂದ ನಿರಂತರವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಂಗಮಕೋಟೆ ಹೋಬಳಿಯ ರೈತ ಬಾಂಧವರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ಕಾರ್ಯಕರ್ತರು ನಾವು ಸರ್ಕಾರಕ್ಕೆ ಮನಮುಟ್ಟುವ ರೀತಿಯಲ್ಲಿ ಚಳವಳಿ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಶಿಡ್ಲಘಟ್ಟ ತಾಲೂಕು ಕಚೇರಿಯ ಮುಂದೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದಾಯಿತು. ತದನಂತರ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಹಲವಾರು ಬಾರಿ ನಾವು ಕೆಡಿಬಿಗೆ ವಾಪಸ್ ಹೋಗಬೇಕು, ಈ ಕೃಷಿ ಭೂಮಿಯನ್ನು ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ, ಇದು ನಮ್ಮ ಭೂಮಿ, ನಮ್ಮ ಜೀವನದ ನಾಡಿ ಅಂತ ಹೇಳ್ಬಿಟ್ಟು ರೈತರು, ರೈತರ ಮಹಿಳೆಯರು ಸಾಕಷ್ಟು ಬಂದು ಜಿಲ್ಲಾಡಳಿತಕ್ಕೆ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು ಸಹ ಈ ಮೊಂಡು ಸರ್ಕಾರ ಬಗ್ಗಲಿಲ್ಲ. ಹಾಗೆಯೇ ಇದು ಬಗ್ಗೋದಿಲ್ಲ ಅಂತ ಹೇಳ್ಬಿಟ್ಟು ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದ ಚಳವಳಿಯನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಅಲ್ಲಿ ಸಹ ಮನವಿಯನ್ನ ಕೊಟ್ಟಿದ್ದೀವಿ.
ನಾವು ರಾಜ್ಯ ಸರ್ಕಾರಕ್ಕೆ ಇವತ್ತು ರೈತ ಬಾಂಧವರು, ದುಡಿಯುವ ಜನ ಪ್ರಶ್ನೆ ಮಾಡಬೇಕಾಗಿದೆ. ಈ ಆಳುವ ಸರ್ಕಾರ ಯಾರ ಪರವಾಗಿದೆ? ಯಾರ ಬೆಂಬಲಿಸಲಿಕ್ಕೆ ನೀವು ಸರ್ಕಾರವನ್ನು ನಡೆಸ್ತಾ ಇದ್ದೀರಿ? ಈ ಭೂಮಿಯನ್ನ ಯಾರು ಕೊಳ್ಳಕ್ಕೆ, ಈ ಕೊಳ್ಳೆ ಹೊಡೆಯಕ್ಕೆ ಯಾರನ್ನ ಬಿಟ್ಟಿದ್ದೀರಿ? ಹಾಗಾಗಿ ಈ ಆಟಗಳು ನೀವು ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಅನಿರ್ದಿಷ್ಟವಾಗಿ ಈ ಚಳುವಳಿಯನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನೇತೃತ್ವದ ಅಡಿಯಲ್ಲಿ ನಾವು ಮುಂದುವರಿಸಿ ಓಡಿಸ್ತೀವಿ. ನಮ್ಮ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಆ ಭಾಗದ ರೈತರ ಮಹಿಳೆಯರು ಇವತ್ತು ಒಕ್ಕೊರಲಿನಿಂದ ಬಂದಿದ್ದಾರೆ. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಸೂಕ್ಷ್ಮವಾಗಿ ಇವತ್ತು ಗಮನಿಸಬೇಕಾಗ್ತದೆ. ಹಾಗಾಗಿ ನಮ್ಮ ರೈತರಿಗೆ ದುಡಿದಿರುವ ಹಣ ಮೋಸ ಆಗಿದೆ ಅಂತಂದ್ರೆ ಅದು ಸಿದ್ದರಾಮಯ್ಯರ ಸರ್ಕಾರ ನೇರ ಕಾರಣ ಅಂತ ಹೇಳ್ಬಿಟ್ಟು ನಾವು ಇವತ್ತು ಇಲ್ಲಿ ಪ್ರತಿಭಟಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಅಮರಾವತಿಯಲ್ಲಿ ಯೂನಿವರ್ಸಿಟಿಗೆ ಕೊಟ್ಟಿರ್ತಕ್ಕಂಥ ಭೂಮಿಯನ್ನ ಪೋಡಿ ಮಾಡದೆ ಈ ಹಾಲಕೋರರು, ಈ DLR office ಇರ್ತಕ್ಕಂಥವ್ರು, ಸರ್ವೆ ಆಫೀಸ್ ಇರ್ತಕ್ಕಂಥ ದಂಧೆಕೋರರು ಪೋಡಿ ಮುಕ್ತ ಮಾಡಿದ್ರೆ ಇವತ್ತು ರೈತರಿಗೆ ಮೋಸ ಮಾಡೋ ದೃಷ್ಟಿಯಲ್ಲಿ ಹಾಗೆ ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಮೂರು ಬೇಡಿಕೆಗಳನ್ನು ಈಡೇರುವ ತನಕ ಈ ಹೋರಾಟವನ್ನ ಮುಂದುವರಿಸ್ತೀವಿ. ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ಯಾವುದೇ ಕಾರಣಕ್ಕೂ ಎದೆಗುಂದದೆ ಈ ಹೋರಾಟವನ್ನು ಯಶಸ್ವಿ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ತಾ, ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.